ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಮಾರ್ಚ್ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವ 12 ರಾಶಿಗಳಿಗೆ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಮಾರ್ಚ್ ಮಾಸದಲ್ಲಿ ಗ್ರಹಗಳಲ್ಲಿಯೇ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಕುಂಭರಾಶಿ ಮತ್ತು ಮೀನರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಇತರ ಗ್ರಹಗಳಾದಂತಹ ಕುಜಗ್ರಹ, ರಾಹುಗ್ರಹ ಕುಂಭರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಬುಧಗ್ರಹ ವಕ್ರ ಸಂಚಾರ ಕುಂಭರಾಶಿಯಲ್ಲಿ 20ನೇ ದಿನಾಂಕದವರೆಗೆ ಮಾಡಲಿದ್ದು, ಆನಂತರ ಕುಂಭರಾಶಿಯಲ್ಲಿಯೇ ನೇರ ಸಂಚಾರವನ್ನು ಮಾಡಲಿದ್ದು, ಶುಕ್ರಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ 2ನೇ ದಿನಾಂಕ ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಮೀನರಾಶಿಯಲ್ಲಿ ಶನಿಗ್ರಹವು ಸಂಚಾರ ಈಗಾಗಲೇ ಮಾಡ್ತಾ ಇದ್ದು, ಶನಿಗ್ರಹದ ಸಂಯೋಗದಲ್ಲಿ ಸೂರ್ಯಗ್ರಹ ಮತ್ತು ಶುಕ್ರಗ್ರಹಗಳ ಸಂಚಾರವೂ ಆಗಲಿದ್ದು, ಮಿಥುನ ರಾಶಿಯಲ್ಲಿ ಗುರುಗ್ರಹದ ಸಂಚಾರ ವಕ್ರ ಸಂಚಾರ 11ನೇ ದಿನಾಂಕದವರೆಗೆ ಪುನರ್ವಸು ನಕ್ಷತ್ರದಲ್ಲಿ ಆಗಲಿದ್ದು, 11ನೇ ದಿನಾಂಕದ ನಂತರ ಪುನರ್ವಸು ನಕ್ಷತ್ರದಲ್ಲಿಯೇ ನೇರ ಸಂಚಾರವನ್ನ ಗುರುಗ್ರಹ ಮಾಡಲಿದ್ದು, ಸಿಂಹರಾಶಿಯಲ್ಲಿ ಕೇತುಗ್ರಹದ ಸಂಚಾರ ಆಗಲಿದ್ದು, ಮಾರ್ಚ್ ಮಾಸದಲ್ಲಿ ಈ ಗ್ರಹಗಳ ಸಂಯೋಗ, ಈ ಗ್ರಹಗಳ ಸಂಘರ್ಷ 12 ರಾಶಿಯವರಿಗೆ ಯಾವ ರೀತಿ ಫಲಗಳನ್ನ ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಿಥುನ ರಾಶಿಯವರಿಗೆ ಮಾರ್ಚ್ ಮಾಸದಲ್ಲಿ ರಾಶ್ಯಾಧಿಪತಿ ಬುಧಗ್ರಹ ನವಮ ಸ್ಥಾನ ಕುಂಭರಾಶಿಯಲ್ಲಿ 20ನೇ ದಿನಾಂಕದವರೆಗೆ ವಕ್ರ ಸಂಚಾರ ಮಾಡಲಿದ್ದು, ಕುಂಭರಾಶಿಯಲ್ಲಿ ಸೂರ್ಯಗ್ರಹ, ರಾಹುಗ್ರಹ, ಕುಜಗ್ರಹದೊಂದಿಗೆ ಸಂಯೋಗಗೊಳ್ಳೋದ್ರಿಂದ ಈ ಒಂದು ಸ್ಥಾನದಲ್ಲಿ ಯಾವ ಫಲವನ್ನ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಪ್ರಭಾವ ಮಾಡ್ತಾರೆ, ಫಲಗಳನ್ನ ನೀಡ್ತಾರೆ ಅಂದ್ರೆ, ಬುಧಗ್ರಹ ಬುದ್ಧಿಗ್ರಹವಾಗಿ ನಿಮ್ಮ ಮಾನಸಿಕವಾದಂತಹ ಸಾಮರ್ಥ್ಯದಲ್ಲಿ, ನಿಮ್ಮ ನಿರ್ಧಾರಗಳಲ್ಲಿ, ನಿಮ್ಮ ಆಲೋಚನೆಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ರೀಥಿಂಕಿಂಗ್ ಮಾಡುವಂತೆ, ಡೀಪ್ ಥಿಂಕಿಂಗ್ ಮಾಡುವಂತೆ, ಮಾನಸಿಕವಾಗಿ ವಿಷಯಗಳಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಚಡಪಡಿಸುವಂತೆ ಬುಧನ ಪ್ರಭಾವ ಆಗಲಿದೆ. ಯಾವುದೇ ಒಂದು ವಿಷಯವನ್ನ ನೋಡಿದಾಗ ಗ್ರಹಿಸಿಕೊಳ್ಳುವುದಕ್ಕೆ ಸಮಯ ಹೆಚ್ಚಾಗಿ ತೆಗೆದುಕೊಳ್ಳಬಹುದು, ಅಥವಾ ನಿಮ್ಮಲ್ಲಿರುವಂತಹ ಆಲೋಚನೆಗಳನ್ನ ವ್ಯಕ್ತಪಡಿಸುವುದು ಡಿಲೇ ಆಗಬಹುದು. ನಿಮ್ಮಲ್ಲಿ ಹೈಯರ್ ಆಲೋಚನೆಗಳು ಮತ್ತು ಬಹುದೊಡ್ಡ ಗೋಲ್ಸ್ ಏನಾದರೂ ನಿಮ್ಮಲ್ಲಿ ಇದ್ದರೆ ಅದನ್ನ ನೀವು ಮರುಪರಿಶೀಲನೆ ಮಾಡಿಕೊಳ್ಳುವಂತೆ ಮತ್ತು ನಿಮ್ಮಿಂದ ಕೆಲವು ಸಂದರ್ಭದಲ್ಲಿ ತಪ್ಪಿನ ನಿರ್ಧಾರಗಳು ಆಗುವಂತೆ ಇಲ್ಲಿ ಬುಧನ ಪ್ರಭಾವ ಆಗುತ್ತೆ. ಏಕೆಂದರೆ ಬುಧ ಗ್ರಹಕ್ಕೆ ರಾಹು ಪ್ರಭಾವವೂ ಆಗುತ್ತೆ. ಅಂದರೆ ಬಹುದೊಡ್ಡದಾದಂತಹ ಪ್ಲಾನ್ ಮಾಡುವಂತಹ ಇಲ್ಲಿ ಪ್ರಭಾವವೂ ಆಗುತ್ತೆ. ಹಾಗೆ ಕುಜಗ್ರಹ ಶೀಘ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆಯೂ ಆಗುತ್ತೆ. ಅಂದರೆ ನೀವಿರುವಂತಹ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆಗಳಾಗಬಹುದು ಅಥವಾ ನಿಮ್ಮ ಗೋಲ್ಸಲ್ಲಿ ಆಗ್ಬೋದು, ಯಾವುದೇ ಒಂದು ವಿಷಯದಲ್ಲಿ ಆಗ್ಬೋದು, ರೀಚೆಕ್ ಮಾಡ್ಕೊಳ್ತೀರಾ. ಒಂಬತ್ತನೇ ಸ್ಥಾನವು ಧಾರ್ಮಿಕ ಸ್ಥಾನವಾಗಿರೋದ್ರಿಂದ ಧಾರ್ಮಿಕವಾದಂತಹ ವಿಷಯಗಳ ಬಗ್ಗೆ ಮರುಪರಿಶೀಲನೆ, ಮತ್ತೆ ನೀವು ರೀಚೆಕ್ ರೀಥಿಂಕ್ ಮಾಡುವಂತೆ. ಮತ್ತು ಒಂಬತ್ತನೇ ಸ್ಥಾನವು ಬಿಲೀಫ್ ಸಿಸ್ಟಮ್ ಏನಿದೆ ಅದನ್ನು ನೀವು ಮತ್ತೆ ನಿಮ್ಮ ಒಂದು ನಂಬಿಕೆಗಳ ಮೇಲೆ ರೀಥಿಂಕಿಂಗ್ ಅಂದರೆ ಅದರ ಬಗ್ಗೆ ಆಲೋಚಿಸುವಂತೆ ಇಲ್ಲಿ ಬುಧನ ಪ್ರಭಾವ ಆಗುತ್ತೆ. ಹಾಗೆ ಇದು ಧಾರ್ಮಿಕವಾದಂತಹ ಸ್ಥಾನವೂ ಆಗಿರೋದ್ರಿಂದ ಏನಾದರೂ ಸಮಸ್ಯೆಗಳು ಇದ್ದಾಗ ಕೆಲವರಿಗೆ ಲೀಗಲಿ ಆಗಬಹುದಾದಂತಹ ಎದುರಾಗಬಹುದಾದಂತಹ ಸಮಸ್ಯೆಗಳು ಎದುರಾಗಬಹುದು. ಇನ್ನು ಒಂಬತ್ತನೇ ಸ್ಥಾನವು ಪಿತೃಸ್ಥಾನವು ಆಗಿರೋದ್ರಿಂದ ಪಿತೃಸ್ಥಾನ ಸೂರ್ಯಗ್ರಹವು ಅಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ರಾಹು ಪ್ರಭಾವ ಸೂರ್ಯನಿಗೆ ಆಗೋದ್ರಿಂದ ಅಷ್ಟು ಒಳ್ಳೆಯದಲ್ಲ. ತಂದೆ ಆದವರೊಂದಿಗೆ ನಿಮಗೆ ಅಂತರ ಬರಬಹುದು, ಏನಾದರೂ ಸಮಸ್ಯೆಗಳು ನಿಮ್ಮ ನಡುವೆ ಆಗಬಹುದು. ನಿಮ್ಮಿಂತ ಮೇಲ್ಸ್ಥಾನದಲ್ಲಿ ಇರುವಂತಹ ಮೇಲಧಿಕಾರಿಗಳಾಗ್ಬೋದು, ಮೆಂಟರ್ಸ್ ಆಗ್ಬೋದು, ನಿಮಗೆ ಡೈರೆಕ್ಷನ್ ಮಾಡುವಂತಹ ಯಾರಾದರೂ ಗುರುಗಳಾಗ್ಬೋದು. ಇವರ ನಡುವೆಯೂ ಏನಾದರೂ ಇಲ್ಲಿ ತಪ್ಪು ತಿಳುವಳಿಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತೆ, ಸಂಬಂಧಗಳೇನೋ ಕೆಡುವಂತೆಯೂ ಇಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಈ ಗ್ರಹಗಳ ಸಂಯೋಗವು ಫಲವನ್ನ ನೀಡುತ್ತೆ. ಹಾಗಾಗಿ ಇಂತೆಲ್ಲ ವಿಷಯಗಳಲ್ಲಿ ನೀವು ಬಹಳ ಜಾಗ್ರತೆಯನ್ನು ತೆಗೆದುಕೊಳ್ಬೇಕು. ಇನ್ನು ಬುಧನ ಪ್ರಭಾವ, ಬುಧನ ಕಾರಕತ್ವಗಳಲ್ಲಿ ಬರುವಂತಹ ವಿಷಯಗಳಲ್ಲಿ ಕಮ್ಯುನಿಕೇಶನ್ ಆಗ್ಬೋದು, ರೈಟಿಂಗ್ ಆಗ್ಬೋದು, ಈ ಎಲ್ಲ ವಿಷಯಗಳಲ್ಲಿ ಮುಖ್ಯವಾಗಿ ಬರೆಯುವಂತಹ ಬರವಣಿಗೆಯಲ್ಲಿ ನೀವು ಮಾಡಿಕೊಳ್ಳುವಂತಹ ಅಗ್ರಿಮೆಂಟ್ ಆಗ್ಬೋದು, ನೀವು ಮಾತನಾಡುವಂತಹ ವಿಷಯ ಅಥವಾ ಇನ್ನೊಬ್ಬರಿಗೆ ಮಾತು ಕೊಡುವಂತಹ ವಿಷಯಗಳಾಗ್ಬೋದು, ಇವೆಲ್ಲದರ ಮೇಲೆ ಮರು ಪರಿಶೀಲನೆಯನ್ನ ನೀವು ಮಾಡಿಕೊಳ್ಬೇಕಾಗತ್ತೆ. ಬುಧ ವಕ್ರ ಇರುವಾಗ ಯಾವುದೇ ಒಂದು ಅಗ್ರಿಮೆಂಟನ್ನು ಪಾಲುದಾರಿಕೆಗಾಗ್ಬೋದು, ಇನ್ನಿತರ ಯಾವುದೇ ವಿಷಯಕ್ಕಾಗ್ಬೋದು, ನೀವು ಸೈನ್ ಮಾಡುವಾಗ, ಬರವಣಿಗೆಯನ್ನು ಬರೆದು ಕೊಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಉದ್ಯೋಗದ ವಿಷಯದಲ್ಲಿ 10ನೇ ಸ್ಥಾನದಲ್ಲಿ ಶುಕ್ರಗ್ರಹ ಶನಿಗ್ರಹದ ಸಂಚಾರವು ಆಗ್ತಾ ಇದ್ದು, ಶನಿಗ್ರಹದೊಂದಿಗೆ ಶುಕ್ರಗ್ರಹ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಶುಕ್ರ ಇಲ್ಲಿ ಅತಿ ಬುದ್ಧಿವಂತಿಕೆಯನ್ನ ನಿಮಗೆ ನೀಡುತ್ತಾರೆ. ಅತಿ ಬುದ್ಧಿವಂತಿಕೆಯಿಂದ ಬಹುದೊಡ್ಡದಾದಂತಹ ಏನಾದರೂ ಪ್ಲಾನ್ ಮಾಡುವುದು, ಭವಿಷ್ಯಕ್ಕಾಗಿ ಏನಾದರೂ ಬದಲಾವಣೆಗಳನ್ನು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲಿಕ್ಕೆ ಮುಂದಾಗ್ತೀರಾ. ಆದರೆ ಇಲ್ಲಿ ಬುಧ ಗ್ರಹ ಸಾಮಾನ್ಯವಾಗಿ ವರ್ಷದಲ್ಲಿ ಮಾರ್ಚ್ ಏಪ್ರಿಲ್ ಮಾಸದಲ್ಲಿ ಬುಧನ ಸ್ಥಿತಿ ಸರಿ ಇರೋದಿಲ್ಲ. ಏಕೆಂದರೆ ದಶಮ ಸ್ಥಾನ ಮೀನರಾಶಿಯಲ್ಲಿ ಮಾರ್ಚ್ ಏಪ್ರಿಲ್ ಈ ಕಾಲದಲ್ಲಿ ವರ್ಷದಲ್ಲಿ ಸಂಚಾರ ಮಾಡೋದ್ರಿಂದ ಅಲ್ಲೇನಾದರೂ ಬುಧ ವಕ್ರ ಆದರೆ ಒಂದೆರಡು ಮೂರು ತಿಂಗಳುಗಳ ಕಾಲ ಮಿಥುನ ರಾಶಿಯವರ ಉದ್ಯೋಗ ಸಮಸ್ಯೆಗಳು ಸಾಮಾನ್ಯವಾಗಿ ಆಗೋದನ್ನು ನಾನು ಅನುಭವದಲ್ಲಿ ನೋಡಿದ್ದೇನೆ. ಆರೋಗ್ಯದ ವಿಷಯದಲ್ಲಿಯೂ ಈ ಕಾಲದಲ್ಲಿಯೇ ಹೆಚ್ಚಿನ ಸಮಸ್ಯೆಗಳು ಆಗೋದನ್ನು ನಾನು ನೋಡಿದ್ದೇನೆ. ಹಾಗಾಗಿ ಈ ಒಂದು ವಿಷಯಗಳಲ್ಲಿ ನೀವು ಏನಾದರೂ ಬದಲಾವಣೆಯ ನಿರ್ಧಾರಗಳನ್ನು ಉದ್ಯೋಗದಲ್ಲಿ ಮಾಡಿಕೊಳ್ಳುವಾಗ ಬಹಳ ಎಚ್ಚರಿಕೆಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಈಗ ಮಾರ್ಚ್ ಮಾಸದಲ್ಲಿ ಬುಧ ವಕ್ರ ಸಂಚಾರ, 20ನೇ ದಿನಾಂಕದ ನಂತರದಲ್ಲಿ ಬುಧ ನೇರ ಸಂಚಾರ ಮಾಡಿ ಮೀನರಾಶಿಗೆ ಪ್ರವೇಶಿಸ್ತಾರೆ. ಆದರೆ ಮೀನರಾಶಿ ನೀಚ ಸ್ಥಾನ ಆಗಿರೋದ್ರಿಂದ ಅಲ್ಲಿ ಮೀನರಾಶಿಯಲ್ಲಿಯೂ ಬುಧ ಗ್ರಹ ಹೆಚ್ಚು ಶುಭ ಫಲಗಳನ್ನು ನೀಡೋದಿಲ್ಲ. ಅಲ್ಲಿ ಶನಿಯು ಹೆಚ್ಚು ನಿಮಗೆ ಬಹಳ ಒಂದು ಕಠಿಣವಾದಂತಹ ಶ್ರಮದಿಂದಲೇ ಪಡೆದುಕೊಳ್ಳಬಹುದಾದಂತಹ ಪ್ರಯತ್ನವನ್ನ ಮಾಡಲಿಕ್ಕೆ ಫಲವನ್ನ ನೀಡ್ತಾರೆ. ಅಂದರೆ ಇಲ್ಲಿ ಶುಕ್ರ ಇಲ್ಲಿ ಕೆಲವೇ ದಿನಗಳಂದ್ರೆ ಒಂದು ತಿಂಗಳ ಒಳಗೆ ಶುಕ್ರ ಅಲ್ಲಿ ಸಂಚಾರ ಮಾಡಿ ನೆಕ್ಸ್ಟ್ ಮೇಷರಾಶಿಯನ್ನ ಪ್ರವೇಶಿಸ್ತಾರೆ. ಹಾಗಾಗಿ ಇಲ್ಲಿ ಶುಕ್ರ ಬಹುದೊಡ್ಡದಾದಂತಹ ಯೋಜನೆಯನ್ನ ಇಲ್ಲಿ ನೀವು ಮಾಡುವಂತೆ ನಿಮ್ಮನ್ನ ಪ್ರೇರೇಪಿಸಿದರೂ ಆದರೆ ಮುಂದೆ ಆಗಬಹುದಾದಂತಹ ವಿಷಯಗಳನ್ನ ನೀವು ಯೋಚಿಸಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ಶನಿ ಲಾಂಗ್ ಟೈಮಲ್ಲಿ ದಶಮ ಸ್ಥಾನದಲ್ಲಿ ಉದ್ಯೋಗ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹೀಗೆ ನೀವು ಬದಲಾವಣೆಗಳನ್ನ ಮಾಡ್ಕೊಂಡಿರ್ತೀರ, ಅತಿ ಬುದ್ಧಿವಂತಿಕೆಯಿಂದ ಏನೋ ದೊಡ್ಡದಾಗಿ ಗಳಿಸಬಹುದು ಅಂತ ಏನು ಬದಲಾವಣೆಗಳಿಗೆ ಮುಂದಾಗ್ತೀರಾ, ಅದರಲ್ಲಿ ಲಾಂಗ್ ಟರ್ಮ್ ಫಲವನ್ನ ನೀಡುವುದು ಇಲ್ಲಿ ಶನಿಯೇ ಆಗಿರೋದ್ರಿಂದ ಶನಿಗ್ರಹ ಅದನ್ನ ನೇರವಾಗಿ ಕೆಳಗಿಳಿಸಬಹುದು. ನಿಮ್ಮ ದೊಡ್ಡ ಡ್ರೀಮ್ ಏನಿರುತ್ತೆ ಅದನ್ನ ನಿರಾಶೆಯೂ ಮಾಡಬಹುದು. ಹಾಗಾಗಿ ನಿಮ್ಮ ದಶಾಭುಕ್ತಿಗಳನ್ನು ಪರಿಶೀಲಿಸಿಕೊಳ್ಬೇಕು ಮತ್ತು ಬುಧನ ಒಂದು ಸಂಚಾರವನ್ನು ತಿಳಿದುಕೊಂಡು ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಬುಧ ಗ್ರಹ ಮೇಷರಾಶಿಯನ್ನು ಪ್ರವೇಶಿಸುವವರೆಗೂ ನಿಮಗೆ ಸ್ವಲ್ಪ ಅಡೆತಡೆಗಳು, ನಿಮ್ಮಿಂದ ತಪ್ಪು ನಿರ್ಧಾರಗಳು ಆಗುವ ಸಾಧ್ಯತೆ ಇರುತ್ತೆ. ಏಕೆಂದರೆ ಬುಧ ವಕ್ರ ಸಂಚಾರ ಮತ್ತು ಮೀನರಾಶಿಯಲ್ಲಿ ನೀಚ ಸಂಚಾರ ಆಗೋದ್ರಿಂದ ಬುಧ ಗ್ರಹ ನಿಮಗೆ ರಾಶ್ಯಾಧಿಪತಿಯಾಗಿರೋದ್ರಿಂದ ಆರೋಗ್ಯದ ಬಗ್ಗೆಯೂ ಹೆಚ್ಚು ಗಮನ ಇರಬೇಕಾಗತ್ತೆ. ಆರೋಗ್ಯ ಕೆಡುವುದು ಇಲ್ಲಿ ನಿಮಗೆ ಕೆಲವು ಸಂದರ್ಭದಲ್ಲಿ ಹೆಚ್ಚಾಗಿ ಈ ಗ್ರಹದ ಪ್ರಭಾವ ಆಗುತ್ತೆ. ಏಕೆಂದರೆ ಬುಧ ಶ್ವಾಸಕೋಶಕ್ಕೆ ಕಾರಕ ಗ್ರಹ, ಬುದ್ಧಿಗೆ ಕಾರಕ ಗ್ರಹ, ಇದ್ರ ನರಗಳಿಗೆ ಕಾರಕ ಗ್ರಹ, ಇವುಗಳಿಂದಲೇ ಆಗಬಹುದಾದಂತಹ ಏನಾದರೂ ಸಮಸ್ಯೆಗಳನ್ನು ಹೆಚ್ಚಾಗಿ ಅನುಭವಿಸುವಂತೆ ಈ ಮಾಸಗಳಲ್ಲಿ ಗ್ರಹಗಳ ಪ್ರಭಾವ ಇರುತ್ತೆ. ಅದರಲ್ಲಿಯೂ ಮಿಥುನ ರಾಶಿ ನಿಮ್ದಾಗಿದ್ದು ಕನ್ಯಾ ಲಗ್ನವೇನಾದರೂ ನಿಮ್ಮದಾಗಿದ್ರೆ ಹೆಚ್ಚು ಪ್ರಭಾವ ನಿಮಗೆ ಆಗುತ್ತೆ. ಯಾಕಂದ್ರೆ ಲಗ್ನಾಧಿಪತಿಯು ಬುಧ ಗ್ರಹ ಆಗ್ತಾರೆ, ರಾಶಿಯಾಧಿಪತಿಯು ಬುಧ ಗ್ರಹ ಆಗ್ತಾರೆ. ಬುಧ ಸ್ಥಿತಿ ಸರಿ ಇಲ್ಲ ಅಂದಾಗ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಆರೋಗ್ಯದಲ್ಲಿಯೂ ಎದುರಿಸಬೇಕಾಗತ್ತೆ. ಪ್ರೈವೇಟ್ ಕಂಪನಿಗಳಲ್ಲಿ ಉದ್ಯೋಗ ಮಾಡುತ್ತಿರುವವರಿಗೆ ಸಾಮಾನ್ಯವಾಗಿ ಅದೇ ಕೆಲಸವನ್ನ ನೀವು ನಿಭಾಯಿಸಿಕೊಂಡು ಹೋದರೆ ಹೆಚ್ಚಿನ ಸಮಸ್ಯೆಗಳಿರೋದಿಲ್ಲ. ದಶಮದಲ್ಲಿ ಸೂರ್ಯ ಮತ್ತು ಶನಿ ಸಂಚಾರವು ವರ್ಕರ್ಸ್ ಮತ್ತು ಮೇಲ್ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಗಳ ಮಧ್ಯದಲ್ಲಿ ಆಗಬಹುದಾದಂತಹ ಮಾತು ಮತ್ತು ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳ ಫಲವನ್ನ ಈ ಗ್ರಹಗಳು ನೀಡ್ತಾರೆ. ಮತ್ತು ಷಷ್ಠಾಧಿಪತಿಯಾದಂತಹ ಕುಜಗ್ರಹ ನವಮ ಸ್ಥಾನದಲ್ಲಿ ರಾಹುವಿನ ಕಂಜಕ್ಷನ್ನಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಷ್ಟು ನೆಮ್ಮದಿ ಇರೋದಿಲ್ಲ. ಇಲ್ಲಿ ರಾಹು ಪ್ರಭಾವ ಕುಜನಿಗಾಗೋದ್ರಿಂದ ಇಲ್ಲಿ ಅತಿಯಾದಂತಹ ಬಯಕೆ, ಅಂದ್ರೆ ಸ್ಥಾನದ ಬಯಕೆಯೇ ಆಗಬಹುದು. ಅಂದ್ರೆ ಕೆಳ ಸ್ಥಾನದಲ್ಲಿ ಇರುವಂತಹ ಸೇವಕರಾಗಿದ್ದರೂ ನಿಮಗೆ ಮೇಲ್ಸ್ಥಾನದ ಬಯಕೆ ಆಗುವಂತೆ ಇಲ್ಲಿ ರಾಹು ಪ್ರಭಾವ ಆಗುತ್ತೆ. ಹಾಗಾಗಿ ನಿಮ್ಮ ನಡುವೆಯೂ ಇಲ್ಲಿ ನೆಮ್ಮದಿಯ ವಾತಾವರಣ ಇರೋದಿಲ್ಲ. ಮತ್ತು ಸಪ್ತಮಾಧಿಪತಿಯಾದಂತಹ ಗುರುಗ್ರಹ, ದಶಮಾಧಿಪತಿಯಾದಂತಹ ಗುರುಗ್ರಹ ರಾಶಿಯಲ್ಲಿ ಸಂಚರಿಸುವುದು ಪ್ರಾರಂಭದಲ್ಲಿ ವಕ್ರ ಸಂಚಾರ ಆಗೋದ್ರಿಂದ ಹೆಚ್ಚಿನ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳಿರುತ್ತೆ. ಆದರೆ 11ನೇ ದಿನಾಂಕದ ನಂತರದಲ್ಲಿ ಈ ಗ್ರಹ ನೇರ ಸಂಚಾರ ಮಾಡೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ, ವೃತ್ತಿಪರ ಯೋಜನೆಗಳಲ್ಲಿ ಇಲ್ಲಿ ಮುಂದುವರಿಯುವುದಕ್ಕೆ ಗುರುಗ್ರಹ ಇಲ್ಲಿ ಒಳ್ಳೆ ಫಲವನ್ನ ನೀಡುತ್ತಾರೆ. ಆದರೆ ಬದಲಾವಣೆ, ಹೊಸ ಕೆಲಸವನ್ನ ಆರಂಭಿಸುವಾಗ ನಿಮ್ಮ ದಶಾಭುಕ್ತಿ ಮತ್ತು ಇಲ್ಲಿ ಬುಧನ ಗೋಚಾರದ ಸರಿಯಾದ ಸ್ಥಿತಿಯನ್ನ ತಿಳಿದುಕೊಂಡು ನೀವು ಪ್ರಾರಂಭವನ್ನ ಮಾಡಬೇಕಾಗತ್ತೆ. ಯಾವುದೇ ವಿಷಯಕ್ಕೆ ಪತ್ನಿಯಿಂದ ನಿಮಗೆ ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ ಮಿಥುನ ರಾಶಿಯವರಿಗೆ. ಏಕೆಂದ್ರೆ ಸಪ್ತಮಾಧಿಪತಿಯಾದಂತಹ ಗುರುಗ್ರಹ ಜನ್ಮ ರಾಶಿಯಲ್ಲಿ ಸಂಚಾರ ಮತ್ತು ಇದೇ ಮಾಸದಲ್ಲಿ ಗುರುಗ್ರಹ ನೇರ ಸಂಚಾರವನ್ನ ಮಾಡೋದ್ರಿಂದ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ, ಜೀವನಕ್ಕೆ ಪತ್ನಿಯಿಂದ ನಿಮಗೆ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ಹಾಗಾಗಿ ಅವರ ಸಪೋರ್ಟಿವನ್ನ ನೀವು ತೆಗೆದುಕೊಳ್ಳಬಹುದು. ಪತಿ ಪತ್ನಿ ನಡುವೆ ಸಂತೋಷ, ಒಳ್ಳೆಯ ಬಾಂಧವ್ಯ ವೃದ್ಧಿ ಆಗುತ್ತೆ ಗುರು ಜನ್ಮರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ. ವಿದ್ಯಾರ್ಥಿಗಳಿಗೆ ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ ದಶಮದಲ್ಲಿ ಉಚ್ಚ ಸಂಚಾರ, ನವಮಾಧಿಪತಿಯಾದಂತಹ ಶನಿಗ್ರಹವು ದಶಮದಲ್ಲಿ ಸಂಚಾರ. ಈ ಗ್ರಹಗಳ ಸಂಯೋಗ ಬಹಳ ಒಳ್ಳೆಯದಾದದನ್ನ ಗಳಿಸುವುದಕ್ಕೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲವನ್ನ ಈ ಗ್ರಹಗಳು ನೀಡ್ತಾರೆ. ಇನ್ನು ಹೆಚ್ಚಿನ ಯಾವುದೇ ಪರಿಹಾರಗಳನ್ನ ಮಾಡಿಕೊಳ್ಬೇಕು ಅಂದ್ರೆ ನಿಮ್ಮ ದಶಾಭುಕ್ತಿಗಳನ್ನ ಪರಿಶೀಲಿಸ್ಕೊಳ್ಳಿ. ನಿಮ್ಮ ಭುಕ್ತಿಗ್ರಹವೇ ಹೆಚ್ಚಿನ ಫಲವನ್ನ ನೀಡುವುದು. ಪರಿಹಾರದ ವಿಷಯದಲ್ಲಿ ತಂದೆಯೊಂದಿಗೆ ನಿಮ್ಮ ಸಂಬಂಧವನ್ನ ಮೇಂಟೈನ್ ಮಾಡಬೇಕಾಗುತ್ತೆ ಮತ್ತು ಅಥಾರಿಟಿ ಪರ್ಸನ್ಸ್ ಯಾರಿರ್ತಾರೆ ಮೇಲ್ಸ್ಥಾನದಲ್ಲಿ ನಿಮ್ಮ ಜೀವನದಲ್ಲಿ, ಅವರೊಂದಿಗೂ ನಿಮ್ಮ ಸಂಬಂಧ ಮತ್ತು ಇವರೊಂದಿಗೆ ನಡೆದುಕೊಳ್ಳುವಾಗ ತಾಳ್ಮೆಯಿಂದ ಇರಬೇಕಾಗುತ್ತೆ. ಮತ್ತು ದೇವತಾ ಪರಿಹಾರದಲ್ಲಿ ಬುಧಗ್ರಹ ವಕ್ರ ಸಂಚಾರ ಮತ್ತು ಮಾರ್ಚ್ ಮಾಸದ ನಂತರದಲ್ಲಿ ಏಪ್ರಿಲಲ್ಲಿ ನೀಚ ಸಂಚಾರವೂ ಆಗೋದ್ರಿಂದ ಬುದ್ಧಿಗ್ರಹವಾದಂತಹ ಬುಧಗ್ರಹನ ಅಭಿಮಾನ ದೇವತೆಯಾದಂತಹ ಶ್ರೀ ಮಹಾವಿಷ್ಣುವಿನ ಅಷ್ಟೋತ್ತರವನ್ನ ನಿತ್ಯಲೂ ಪಠನೆ ಮಾಡುವುದು ಮತ್ತು ಪೂಜಿಸುವುದು. ಮಧ್ಯಾಹ್ನ, ಬೆಳಿಗ್ಗೆ ಮತ್ತು ರಾತ್ರಿ ಈ ಎಲ್ಲ ಕಾಲದಲ್ಲಿಯೂ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡೋದ್ರಿಂದ ನಿಮ್ಮ ಮಾನಸಿಕವಾದಂತಹ ಚಡಪಡಿಸುವಿಕೆ ಏನಿರುತ್ತೆ, ನಿಮ್ಮ ಆಲೋಚನೆಗಳು, ನಿರ್ಧಾರಗಳೇನು ಆಚೆ ಈಚೆ ಆಗ್ತಾ ಇರುತ್ತೆ, ಏನು ದ್ವಂದ್ವಕ್ಕೆ ಒಳಗಾಗ್ತಾ ಇರ್ತೀರ. ನಿಮ್ಮ ನಿರ್ಧಾರಗಳು ಸರಿ ಆಗುವಂತೆ ನಿಮ್ಮ ಡೀಪ್ ಥಿಂಕಿಂಗಲ್ಲಿಯೂ ಆ ಪ್ರೋಸೆಸ್ಸಲ್ಲಿ ನಿಮ್ಮ ಆಯ್ಕೆ ಮತ್ತು ನಿಮ್ಮ ಆಲೋಚನೆಗಳು ಸರಿ ಬರುವಂತೆ ಇಲ್ಲಿ ದೇವತಾ ಎನರ್ಜಿಯ ಪ್ರಭಾವವು ಆಗುತ್ತೆ. ಹಾಗಾಗಿ ಬುಧ ಗ್ರಹಕ್ಕೆ ಪರಿಹಾರವನ್ನ ಮಾಡಿಕೊಳ್ಳಿ. ವಿಷ್ಣು ಅಷ್ಟೋತ್ತರವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ, ಒಳ್ಳೆಯದೇ ಆಗುತ್ತೆ. ಒಳ್ಳೆಯದಾಗ್ಲಿ ಅನ್ನುವ ಪ್ರಾರ್ಥನೆಯನ್ನ ವಿಶ್ವಶಕ್ತಿಯಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.